ನಮಸ್ಕಾರ ಸ್ನೇಹಿತರೆ, ಸ್ನೇಹಜೀವಿ ಯೋಗಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಹೋಗ್ತಾ ಇದ್ದೀವಿ ಚನ್ನಪಟ್ಟಣ ತಾಲೂಕು ರಾಮನಗರ ಜಿಲ್ಲೆಯಲ್ಲಿರೋ ಚಾಮುಂಡೇಶ್ವರಿ ಬಸಪ್ಪನವರ ಕ್ಷೇತ್ರವಾದ ಗೌಡಗೆರೆಗೆ. ಈ ದೇವಸ್ಥಾನದಲ್ಲಿ ಏನು ಸ್ಪೆಷಲ್ ಮತ್ತೆ ಏನಕ್ಕೆ ಇಷ್ಟು ಪ್ರಖ್ಯಾತಿ ಹೊಂದಿದೆ ಎಂದು ತಿಳಿದುಕೊಳ್ಳೋಣ. ಮತ್ತೆ ಹೇಗೆ ಹೋಗೋದು, ಎಷ್ಟು ಕಿಲೋಮೀಟರ್ ಆಗುತ್ತೆ, ಯಾವ ರೂಟ್ನಲ್ಲಿ ಹೋಗೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಮೇಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾನು ಈಗ ನಾಗರಬಾವಿಯಿಂದ ಹೊರಟಿದ್ದೇನೆ. ಕೆಂಗೇರಿ ಮುಖಾಂತರ ಕುಂಬಳಗೋಡು ರೂಟ್ನಲ್ಲಿ ಹೋಗ್ತಾ ಇದೆ ಸ್ನೇಹಿತರೆ. ನಾವು ಹೋಗ್ತಾ ಇರೋ gowdagere ಗ್ರಾಮಕ್ಕೆ ಕೆಂಗೇರಿಯಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರ ಇದೆ. ನಿಮಗೆ ಮ್ಯಾಪ್ನಿಂದ ಎರಡು ರೂಟ್ ತೋರಿಸುತ್ತೆ. ಒಂದು ಚನ್ನಪಟ್ಟಣಕ್ಕೆ ಹೋಗಿ ಹೋಗಬಹುದು, ಅಥವಾ ಇನ್ನೊಂದು ಕಣ್ವ ಡ್ಯಾಮ್ ಮುಖಾಂತರ ಹೋಗ್ಬೋದು. ನಾವು ಕಣ್ವ ಡ್ಯಾಮ್ ಮುಖಾಂತರ ಹೋಗೋಣ, ಯಾಕಂದ್ರೆ ಅದನ್ನು ನೋಡಿಕೊಂಡು ಕೂಡ ಹೋಗ್ಬೋದು. ನೀವು ನಮ್ಮ ರೈಟ್ ಸೈಡ್ಗೆ ನೋಡ್ತಾ ಇರ್ಬೋದು ರಾಮದೇವರ ಬೆಟ್ಟ. ಇದು ಕೂಡ ಟ್ರೆಕ್ಕಿಂಗ್ ಮಾಡಲು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಹಳ್ಳಿಯ ವಾತಾವರಣ ಮಜಾನೇ ಬೇರೆ ಸ್ನೇಹಿತರೆ. ಇಷ್ಟು ಸುಡು ಬಿಸಿಲಿದ್ರು ಕೂಡ ಇಲ್ಲಿ ಮರದ ನೆರಳು ಹಾಗೂ ಬರುವಂತಹ ಗಾಳಿ ನಿಮಗೆ ತುಂಬಾ ಸಂತೋಷ ಪಡಿಸುತ್ತೆ. ನೀವೀಗ ನೋಡ್ತಾ ಇರೋದು ಕಾವೇರಿ ನಿಗಮ ಮಂಡಳಿಯ ಕಣ್ವ ಡ್ಯಾಮ್ ಸ್ನೇಹಿತರೆ. ನೀವು ಅಲ್ಲಿ ಬೋರ್ಡ್ ನೋಡ್ಬೋದು, ಕಾವೇರಿ ನಿಗಮ ಮಂಡಳಿ ಅಂತ ಬೋರ್ಡ್ ಹಾಕಿದ್ದಾರೆ. ಈಗ ಇರೋ ನೀರಿನ ಸಂಕಷ್ಟದಲ್ಲಿ ಈ ತರ ನೀರು ತುಂಬಿರೋ ಡ್ಯಾಮ್ ನೋಡೋಕೆ ತುಂಬಾ ಖುಷಿ ಆಗುತ್ತೆ. ಹೆಂಗೋ ಪಾಪ ಇಲ್ಲಿನ ರೈತರಿಗೆ ವ್ಯವಸಾಯ ಮಾಡೋಕೆ ಅನುಕೂಲವಾಗಿದೆ. ಎಲ್ಲರಲ್ಲೂ ರಿಕ್ವೆಸ್ಟ್ ಏನಂದ್ರೆ ಸ್ನೇಹಿತರೆ, ಅವಶ್ಯಕತೆ ತಕ್ಕಂತೆ ನೀರನ್ನು ಬಳಸಿ ಅಂತ ನನ್ನ ಮನವಿ ಮಾಡ್ಕೊಳ್ತೇನೆ. ಯಾಕಂದ್ರೆ ಸ್ನೇಹಿತರೆ, ಎಕ್ಸಾಂಪಲ್ ಆಗಿ ನೀವು ಬೆಂಗಳೂರಲ್ಲಿ ಈಗ ನೀರಿಗೆ ಎಷ್ಟು ಹಾಹಾಕಾರ ಇದೆ ಎಂದು ನೋಡ್ಬೋದು ನೀವೇನೆ. ಫೈನಲ್ ಆಗಿ ನೀವು ನೋಡ್ತಾ ಇರ್ಬೋದು gowdagere ಗ್ರಾಮ ಬೋರ್ಡ್ನ ಶ್ರೀ ಚಾಮುಂಡೇಶ್ವರಿ ಬಸವಣ್ಣನವರ ಪುಣ್ಯಕ್ಷೇತ್ರ ಇಲ್ಲಿಗೆ ಬಂದು ತಲುಪಿದ್ದೇವೆ. ಮತ್ತು ಭಾನುವಾರ ಆಗಿರೋದ್ರಿಂದ ತುಂಬಾನೇ ಜನಗಳು ಬಂದಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ಪಾರ್ಕಿಂಗು ಕೂಡ ತುಂಬಾ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಪಾರ್ಕಿಂಗ್ಗೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಬನ್ನಿ ಶ್ರೀ ಚಾಮುಂಡೇಶ್ವರಿ ತಾಯಿಯ ದರ್ಶನ ಮಾಡೋಣ.
ನಮ್ಮ ಕರ್ನಾಟಕದಾಗ ಇಂಥ ಶಕ್ತಿ ದೇವಿ ಯಾವ ಪ್ರಪಂಚ ಹುಡುಕಿದ್ರೆ ಸಿಕ್ಕಲ್ಲ ಸರ್. ಅದನ್ನ ನಂಬಿದ್ರೆ ಮಾತ್ರ ಭಾಳ ಬಂಗಾರ ಆಗುತ್ತೆ.
ಈ ಕ್ಷೇತ್ರದಲ್ಲಿ ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ತಾಯಿ ಶ್ರೀ ಚಾಮುಂಡೇಶ್ವರಿ ಮೂರ್ತಿ ಇರುವಂಥದ್ದು. ಅಂದರೆ ಮೂವತ್ತೈದು ಸಾವಿರ ಕೆ ಜಿಗಳ ತೂಕದಲ್ಲಿರುವಂಥದ್ದು. ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಬ್ಬಿಣ ಐದು ವಸ್ತುಗಳಿಂದ ಸೇರಿಸಿ ನಿರ್ಮಾಣ ಮಾಡಿರುವಂಥ ಒಂದು ಮೂರ್ತಿ. ಈ ಮೂರ್ತಿ ನಿರ್ಮಾಣ ಮಾಡಬೇಕಾದ್ರೆ ಅಘೋರಿಗಳ ಒಂದು ವಾಕ್ಯ, ಅಘೋರಿಗಳ ವಾಕ್ಯದಿಂದ ಇದು ನಿರ್ಮಾಣ ಮಾಡಿರೋದು. ಈ ಮೂರ್ತಿ ನಿರ್ಮಾಣ ಮಾಡಬೇಕಾದ್ರೆ ಪಂಚಲೋಹ ಅಂದರೆ ಐದು ಲೋಹಗಳನ್ನು ನಮ್ಮ ಆಜುಬಾಜು ಈ ಕ್ಷೇತ್ರದ ಸುತ್ತಮುತ್ತ ಇರುವಂಥ ಭಕ್ತರುಗಳು ಮತ್ತೆ ಹೊರಗಡೆಯಿಂದ ಬಂದಂಥ ಭಕ್ತಾದಿಗಳಿಂದ ತಂದು ಕೊಟ್ಟಂಥ ಒಂದು ಹಿತ್ತಾಳೆ, ತಾಮ್ರ, ಬದು ಕಬ್ಬಿಣ ಆಗಿರುವಂಥ ನಿರ್ಮಾಣ ಮಾಡಿರುವಂಥದ್ದು.
ಮತ್ತೆ ಈ ಕ್ಷೇತ್ರದಲ್ಲಿ ಆ ದೇವಿಯ ಪ್ರತಿನಿತ್ಯ ಸಾಯಂಕಾಲ ಆರೂವರೆಯ ಮೇಲೆ ಗಂಗಾರತಿ ಅಂತ ನಡೀತದೆ. ಆ ಗಂಗಾರತಿಗೆ ಆರೂವರೆಯ ಮೇಲೆ ಬಂದ್ರೆ ಪ್ರತಿನಿತ್ಯ ಬಂದಂತ ಭಕ್ತಾದಿಗಳಿಗೆ ಸಂಕಲ್ಪ ಮಾಡಿಸಿ ಮಂತ್ರಾಕ್ಷತೆ ಕೊಡ್ತಾರೆ. ಆ ಮಂತ್ರಾಕ್ಷತೆ ಕೊಟ್ಟಾಗ ಆ ಮಂತ್ರಾಕ್ಷತೆಯನ್ನ ಹಿಡ್ಕೊಂಡು ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕಿದ್ರೆ ಅವ್ರಿಗೆ ಇಷ್ಟಾರ್ಥ ಕೋರಿಕೆಗಳು ಸಿದ್ಧಿ ಆಗ್ತದೆ ಅಂತ. ಏನಪ್ಪಾ ಅಂದ್ರೆ ಹದಿನೆಂಟು ಕೈಗಳಿಂದ ಕೂಡಿದಂತ ಒಂದು ಮೂರ್ತಿ, ಹದಿನೆಂಟು ಕೈಗಳಿಂದ ಹದಿನೆಂಟು ಶಕ್ತಿಪೀಠಗಳ ಸೂಚನೆ ಮಾಡುವಂಥದ್ದು. ಇದು ಅಘೋರಿಗಳ ಒಂದು ವಾಕ್ಯ. ನಾವು ಹದಿನೆಂಟು ಕ್ಷೇತ್ರಗಳಿಗೆ ಶಕ್ತಿಪೀಠಗಳಿಗೆ ಹೋಗಿ ಏನ್ ನಾವು ದೇವಿಯ ದರ್ಶನ ಮಾಡ್ಕೊ ಬರ್ತೀವಿ ಹದಿನೆಂಟು ಶಕ್ತಿಪೀಠಗಳ, ಅದೇ ರೀತಿಯಲ್ಲಿ ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕಿ ದೇವಿಯ ದರ್ಶನ ಮಾಡಿದ್ರೆ ಹದಿನೆಂಟು ಶಕ್ತಿಪೀಠಗಳಿಗೆ ಹೋಗಿ ಬಂದಂತ ಒಂದು ಭಾಗ್ಯ ಸೌಭಾಗ್ಯ ನಮ್ಗೆ ಲಭಿಸುತ್ತೆ. ದುಷ್ಟಶಕ್ತಿಗಳ ಒಂದು ಸಮಾನ ಆಗ್ತದೆ, ನಮ್ಗೆ ಶೀಘ್ರವಾಗಿ ನಮ್ಗೆ ಫಲಗಳು ಸಿಗ್ತವೆ ಅಂತ ಅಘೋರಿಗಳ ಒಂದು ವಾಕ್ಯ. ಅಘೋರಿಗಳಿಗೂ ಈ ಕ್ಷೇತ್ರಕ್ಕೂ ತುಂಬಾ ಸಂಬಂಧ ಐತೆ, ನಂಟೈತೆ. ನಾವ್ ಯಾರನ್ನೂ ಕರೆಯುವಂಗಿಲ್ಲ, ಅವ್ರಾಗ ಅವರೇ ಬರ್ತಾರೆ, ಹೋಗ್ತಾರೆ, ತಾಯಿ ದರ್ಶನ ಮಾಡ್ತಾರೆ, ಹೋಗ್ತಾರೆ, ಪೂಜೆ ಮಾಡ್ಕೋತಾರೆ, ಹೋಗ್ತಾರೆ. ಆ ತರ ಇರುವಂತ ಒಂದು ಕ್ಷೇತ್ರ. ಮತ್ತೆ ಈ ಕ್ಷೇತ್ರ ಒಂದು ನಡೆದಾಡುವ ದೈವ ಬಸವಪ್ಪನವರೇ. ಏನೇ ಒಂದು ಕೋರಿಕೆಗಳನ್ನ ಕೇಳ್ಕೋಬಹುದು, ಏನೇ ಒಂದು ಇಷ್ಟಾರ್ಥ ಸಿದ್ಧಿಗಳನ್ನ ನೀವು ಕೇಳ್ಕೋಬಹುದು, ಆಶೀರ್ವಾದ ಮಾಡುವಂಥದ್ದು. ಮತ್ತೆ ದೇವಸ್ಥಾನಗಳ ಓಪನಿಂಗ್ ಉದ್ಘಾಟನೆಗೆ, ಮತ್ತೆ ದೇವಸ್ಥಾನ ಜಾಗ ತೋರ್ಸಕ್ಕೆ, ಮತ್ತೆ ಗೃಹ ಪ್ರವೇಶಕ್ಕೆ, ಮತ್ತೆ ದೇವಸ್ಥಾನದ ಅರ್ಚಕರುಗಳ ನೇಮಕ ಮಾಡೋದಕ್ಕೆ ಕರ್ಕೋಗಿ ಮಾಡಿಸುವಂಥದ್ದು, ಬಸವಪ್ಪನವ್ರಿಗೆ ಪೂಜೆ ಮಾಡಿಸುವಂಥದ್ದು. ಮತ್ತೆ ಪ್ರತಿ ಭಾನುವಾರ ತೀರ್ಥಸ್ಥಾನ ಅಂತ ಮಾಡ್ತಾರೆ. ಅವ್ರು ಬಂದು ಏಳು ವಾರ ಬಂದು ಏಳು ಕಾಯಿ ಕಟ್ಟುವಂತ ಪರಿಸ್ಥಿತಿ ಐತೆ. ಭಾನುವಾರ ತೀರ್ಥಸ್ಥಾನ ಅಂದ್ರೆ ಈ ತೀರ್ಥಸ್ಥಾನ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ ಯಾವುದೇ ರೋಗ ರುಜಿನಗಳಿರ್ಬೋದು, ಮತ್ತೆ ಗ್ರಹಗತಿಗಳ ದೋಷಗಳಿರ್ಬೋದು, ಆಮೇಲೆ ಸರ್ಪದೋಷಗಳಿರ್ಬೋದು, ಬಂದು ಬಸವಪ್ಪನವರ ಮೂಲ ಗದ್ದಿಗೆ ಮೇಲೆ ಬಸವಪ್ಪನವರ ತಲೆ ಮೇಲಿಂದ ಹಾಕ್ತಾರೆ. ಅದು ಮುಸುಡಿ ಮೇಲೆ ಬಂದು ಅವ್ರ ಹಣೆ ಮೇಲೆ ಬೀಳ್ತದೆ. ಅಂದ್ರೆ ಬಸವನಲ್ಲಿ ದೇ ಬಸವ ಗೋವಿನಲ್ಲಿ ಮುಕ್ಕೋಟಿ ದೇವತೆಗಳ ಆಶೀರ್ವಾದ, ದೇವತೆಗಳ ವಾಸಸ್ಥಾನ ಅಂತ ಹೇಳ್ತಾರೆ. ಅದಕ್ಕೆ ಮುಕ್ಕೋಟಿ ದೇವತೆಗಳ ಒಂದು ವಾಸಸ್ಥಾನ ಇರೋದು ಆ ಜಾಗದಿಂದನೇ ಆ ಪ್ರತಿಯೊಬ್ಬರ ಭಕ್ತರಿಗೂ ಆಶೀರ್ವಾದ ಮಾಡುವಂಥದ್ದು ಗಂಗಾ ಇದು ತೀರ್ಥಸ್ಥಾನ ಮಾಡುವಂತ ಉದ್ದೇಶ. ಮತ್ತೆ.
ರಾಮ ಸೇತುವೆ ಕಲ್ಲೈತೆ. ಆ ಕಲ್ಲ ಪ್ರತಿಯೊಬ್ಬರು ಭಕ್ತರು ತಾವೇ ತಾವು ಮುಟ್ಟಿ ತಮ್ಮ ತಲೆ ಮೇಲೆ ಮಡಿಕೊ ಹೋಗುವಂತ ಒಂದು ಸಂದರ್ಭ. ತಾಳೆಗರಿ ವಿಚಾರದಲ್ಲಿ ನೋಡ್ಬೇಕು ಅಂತಂದ್ರೆ ಒಂದು ದಿನದಲ್ಲಿ ಐವತ್ತೈದು ಜನ, ಅಂದ್ರೆ ದಿನ ನೋಡಲ್ಲ, ಮಂಗಳವಾರ ಶುಕ್ರವಾರ ಭಾನುವಾರ ಮಾತ್ರ ನೋಡುವಂಥದ್ದು. ಅಂದ್ರೆ ಅವ್ರಿಗೆ ಯಾವುದೇ ಒಂದು ಕೋರಿಕೆಗಳಿದ್ರೂ ಆ ಥರ ಕೇಳ್ಕೋಬೋದು. ಇದೇನು ಮಿರಾಕುಲ್ ಅಲ್ಲ, ಮ್ಯಾಜಿಕ್ ಅಲ್ಲ, ಪವಾಡ ಅಲ್ಲ. ಅದ್ ಬರ್ದ್ ಮಡಗಿರೋದು, ಅದ್ ನೋಡ್ಬಿಟ್ಟು ಅವ್ರ ಹೆಸರು, ಅವ್ರ ಟೈಮು ಮತ್ತೆ ಅವ್ರ ಏಜು ನೋಡ್ಬಿಟ್ಟು ಹೇಳುವಂಥದ್ದು. ಅದು ಪ್ರತಿನಿತ್ಯ ಎಲ್ಲ ಮಂಗಳವಾರ ಶುಕ್ರವಾರ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆ ಮಾತ್ರ ಇರುವಂಥದ್ದು. ನಮ್ ಜನ ಅದನ್ನ ದುರುಪಯೋಗ ಪಡಿಸ್ಕೊಳಕ್ ಹೋಗ್ತಾರೆ. ಆ ದುರುಪಯೋಗ ಪಡಿಸ್ಕೊಂಡ್ರೆ ಅದೇನು ಮಾಡೋಕ್ಕಾಗಲ್ಲ, ಅದು ಅವ್ರಿಗೆ ಅನುಕೂಲ, ಅದು ನಮ್ಗೆ ಅನುಕೂಲ ಅಲ್ಲ. ಯಾಕೆಂದ್ರೆ ಯಾವುದೇ ರೀತಿಯಾದಂಥ ಇಲ್ಲಿ ಚಾರ್ಜಸ್ಗಳಿಲ್ಲ, ಆಯ್ತಾ? ಯಾರನ್ನೇ ಬೇಕಾದ್ರೆ ಕೇಳ್ಬೋದು, ಯಾರನ್ನೇ ಬೇಕಾದ್ರೆ ಮಾತಾಡಿಸ್ಬೋದು, ಯಾರನ್ನೇ ಬೇಕಾದ್ರೆ ಇಲ್ಲಿ ಪರೀಕ್ಷೆ ಮಾಡ್ಬೋದು, ಚಾರ್ಜಸ್ಗಳೇನೂ ಇಲ್ಲ. ಅಷ್ಟು ಕೊಡು ಇಷ್ಟು ಕೊಡು, ಅದಕ್ಕೆ ಆ ಪೂಜೆಗೆ ಅಷ್ಟು ಬಿಲ್ ಹರಿಬೇಕು, ಈ ಪೂಜೆಗೆ ಇಷ್ಟು ಬಿಲ್ ಇಲ್ಲಿ ಬಿಲ್ ಹರಿಬೇಕು ಅನ್ನೋದಿಲ್ಲ. ಆದ್ರೂ ಅದು ನಮ್ಮ ಜನ ದುರುಪಯೋಗ ಪಡಿಸ್ಕೋತಾರ. ಅದ್ರ ಮಾಡ ಯಾರ್ಯಾರ ಕಡೆಯಿಂದ ಫೋನ್ ಮಾಡಿಸ್ತಾರೆ, ಯಾರ್ಯಾರ ಕಡೆಯಿಂದ ನಾನು ಬಂದ್ಬಿಟ್ಟಿವಿನಿ ಅಂತಾರೆ, ಎಲ್ಲ ಮಾಡ್ತಾರೆ. ಆದ್ರೂ ಅರ್ಥ ಮಾಡ್ಕೋಬೇಕು, ಅದು ನಾವೇನು ಮಾಡೋಕ್ಕಾಗಲ್ಲ. ನಾವೇನು ಹೇಳಿದ್ರೆ, ಯಾಕೆಂದ್ರೆ ಕಷ್ಟದಿಂದ ಎಲ್ಲ ಕಷ್ಟಕ್ಕೆ ಅಂತ ಬಂದಿರ್ತಾರೆ. ನಾವೇನೋ ಒಂದು ರೇಗೋದ್ರೆ ಪಾಪ ಹೆಂಗ್ ಹೋದ್ರು ಹಿಂಗಂದ್ರು ಅಂತಾರೆ. ಅದರಿಂದ ಮಂಗಳವಾರ ಶುಕ್ರವಾರ ಭಾನುವಾರ ಮಾತ್ರ ಇರುವಂಥದ್ದು. ಯಾಕೆಂದ್ರೆ ನಾನು ನನ್ನ ಆರೋಗ್ಯನ ನಾನು ನೋಡಬೇಕು ಅನ್ನೋ ಉದ್ದೇಶ. ಅದರಿಂದ ಅದ್ರಲ್ಲಿ ಏನಪ್ಪ ಅಂತಂದ್ರೆ ತಾಳೆಗರಿ ವಿಚಾರದಲ್ಲಿ ನಾನು ಒಂದೇ ವಿಚಾರ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದ್ರಲ್ಲಿ ಇರೋದು ಮಾತ್ರ ಹೇಳಲಿಕ್ಕೆ ಸಾಧ್ಯ, ಇಲ್ಲಿರೋದು ಯಾರು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಅಂದ್ರೆ ನಮ್ಮಲ್ಲಿ ಹಿಂದೂ ಸನಾತನ ಧರ್ಮದಲ್ಲಿ ಪಂಚಾಂಗ ಐತೆ, ಕವಡೆ ಶಾಸ್ತ್ರ ಐತೆ, ಅಂಜನಾ ಶಾಸ್ತ್ರ ಐತೆ, ಇನ್ನು ಹಲವಾರು ರೀತಿಗಳ ಒಂದು ಶಾಸ್ತ್ರಗಳೊಂದಿಗೆ ನಮಗೆ ಕಟ್ಟು ಬಿದ್ದಂತ ಒಂದು ನಮ್ದು ಸಂಪ್ರದಾಯ ಹಿಂದೂ ಸಮ ಸನಾತನ ಧರ್ಮ. ಆದ್ರೆ ಈ ತಾಳೆಗರಿ ಯಾರು ಬರ್ದಿದಾರೋ ಯಾರು ಬರ್ದಿ ಮಡಗಿದಾರೋ ಅದು ಗೊತ್ತಿಲ್ಲ. ಅದೊಂದು ವಿದ್ಯೆ ಕಲ್ತಿ ಅದನ್ನ ಯಾರೋ ಬಂದಂತ ಒಂದು ಬಳುವಳಿ ತಾಳೆಗರಿಗಳು ಇವತ್ತು ನೋಡೋದಕ್ಕೆ ಸಾವಿರ ಲಕ್ಷಾಂತರ ಜನ ಒಂದು ಭವಿಷ್ಯ ರೂಪಿಸ್ಕೊಳ್ಳೋಕೆ ದಾರಿ ಆಗ್ತದೆ. ಅಂದ್ರೆ ಹಿಂದೆ ಆಗಿರುವಂಥದ್ದು ಮುಂದೆ ಆಗುವಂಥದ್ದು ಒಂದು ನೋಡ್ಕೊಂಡು ಹೇಳುವಂಥ ಒಂದು ಸಂದರ್ಭ ಐತೆ. ಆದ್ರಿಂದ ಅದು ಅವ್ರ ಭವಿಷ್ಯ ರೂಪಿಸ್ಕೊಳ್ಳುವಂಥ ಒಂದು ಶಕ್ತಿ ಐತೆ. ಮತ್ತೆ ಆರೋಗ್ಯದಲ್ಲಿ ತುಂಬಾ ಪವರ್ಫುಲ್ ತಾಳೆಗರಿ ವಿಚಾರದಲ್ಲಿ ಅದು ಹೇಳೋದಕ್ಕೆ ಇಚ್ಛೆ. ಎಷ್ಟೋ ವರ್ಷಗಳು ನಡೆದಿರೋರೆಲ್ಲ ಎದ್ದು ನಡೆಯುವಂಥ ಭವಿಷ್ಯ ಐತೆ ಆ ತಾಳೆಗರಿ ಆಧಾರದ ಮೇಲೆ. ಆದ್ರಿಂದ ಇರುವಂಥದ್ದು ನಂಬಿ ಬನ್ನಿ, ನಿಮ್ಮ ಜೀವನ ರೂಪಿಸ್ಕೊಳ್ಳಿ. ಸುಮ್ಮನೆ ಏನೋ ಪರೀಕ್ಷೆ ಮಾಡ್ಬೇಕು, ಚೆಕ್ ಮಾಡ್ಬೇಕು ಅಂತ ಬಂದ್ರೆ ನಿಮ್ಗೆ ಚೆಕಿಂಗ್ ಮಾಡ್ಕೊ ಹೋಗ್ಬೇಕೇ ಹೊರತು ಇನ್ನೇನು ಸಿಗ್ತಾನೆ ಇಲ್ಲ ಅಷ್ಟೇ. ನಂಬಿಕೆನೇ ಮೂಲತಃ ಅಡಿಪಾಯ. ಯಾಕೆಂದ್ರೆ ಬರೀ ಹದಿಮೂರು ವರ್ಷ ತುಂಬ ಹದಿನಾಲ್ಕನೇ ವರ್ಷದಲ್ಲಿ ಈ ಮಟ್ಟದಲ್ಲಿ ಈ ಕ್ಷೇತ್ರ ಪ್ರಬಂಧದಲ್ಲಿ ಬತ್ತಾದೆ ಅಂತಂದ್ರೆ ಅದು ನಂಬಿಕೆ ತಾನೇ ಮುಖ್ಯವಾಗಿರುವಂಥದ್ದು. ಆ ನಂಬಿಕೆನೇ ಇಲ್ದೇ ನಾವು ಬಂದ್ರೆ ಏನೂ ಪ್ರಯೋಜನ ಇಲ್ಲ. ಆದ್ರಿಂದ ನಂಬಿಕೆ ಮುಖ್ಯವಾಗಿರುವಂಥದ್ದು. ಆ ನಂಬಿಕೆ ಪಡಿ, ಖಂಡಿತ ನಿಮ್ಗೆ ಒಳ್ಳೇದಾಗ್ತದೆ ಅಂತ. ನನ್ನ ಹತ್ರ ಹಚ್ಕೊಳ್ಳೋದಂದ್ರೆ ತುಂಬಾ ಚೆನ್ನಾಗದೆ, ಜಾಗದ ಒಂದು ಪವರ್ ಚೆನ್ನಾಗದೆ, ಎನರ್ಜಿ ಪವರ್ ಚೆನ್ನಾಗದೆ ಅಂತ ಎಲ್ಲರೂ ಹೇಳ್ತಾರೆ. ಅಂದ್ರೆ ಅವ್ರು ಹೇಳೋದೇನು ಅಂತಂದ್ರೆ, ನಾ ಎಲ್ಲೆಲ್ಲ ಹೋಗಿದ್ದೆ, ಯಾಕೆ ಯಾರ ಹೆಸರುಗಳನ್ನ ಹೇಳ್ಬಾರ್ದು, ಚೆನ್ನಾಗಿರೋದು ಅಂತ. ಯಾಕೆ ನನಗೆ ನಾನು ನಡೀತೆ ಎರಡು ವರ್ಷದ ಕಾಲ ನಡೆದಿರೋಂಥ ತಾಯಿ ಎರಡೇ ಎರಡು ನಿಮಿಷದಲ್ಲಿ ಎದ್ದು ಓಡಾಡೋದು ಅಂದ್ರೆ ಆ ಜಾಗದ ಒಂದು ಶಕ್ತಿ ಹೆಂಗದೇನೋ, ಅದಕ್ಕೆ ಈ ಮಣ್ಣಿನ ಒಂದು ಪವರ್ ಇರ್ಬೋದೇನೋ, ಆ ಮಣ್ಣಿನ ಪವರ್ಗೋ ಏನೋ ಗೊತ್ತಿಲ್ಲ. ಆ ಎದ್ದಿ ನಡ್ದು ಎದ್ದಿ ನಡೆದಾಡಿದ್ಲು ಅಂತಂದ್ರೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ಖರ್ಚು ಮಾಡಿದೆ ನನ್ನ ಹಾಸ್ಪಿಟ್ಲಲ್ಲಿ. ನಾನು ಇವತ್ತು ನಾನು ಏನು ಇಲ್ಲದೆ ನಾ ಒಡ್ಡಾಡ್ಕೊ ಬಂದೆ ಅಂತಂದ್ರಲ್ಲ, ಅವು ನಮ್ಗೇನೋ ಕೋಟಿ ಕೊಟ್ಟಷ್ಟು ತೃಪ್ತಿ ಆಗುತ್ತೆ. ನನಗದು ಬೇಕಾಗಿರೋದು. ಯಾಕೆ ನಾನು ಹೇಳಕ್ ಇಚ್ಛೆ ಪಡ್ತಾವನಿ ಅಂದ್ರೆ, ಸಾವಿರಾರು ಜನ ಈಗ ತಾಳೆಗರಿಗೆ ಯಾಕೆ ಐವತ್ತು ಜನ ಅಂತ ಸೀಮಿತ ಮಾಡ್ತಾನೆ, ಐವತ್ತು ಜನಕ್ಕೆ ಒಳ್ಳೇದಾಗ್ಲಿ ನನಗೆ ಅಷ್ಟು. ಯಾಕೆಂದ್ರೆ ನಾನು ಅವ್ರ ಹತ್ರ ದುಡ್ಡು ಇಸ್ಕೊಳ್ಳಲ್ಲ, ಏನು ಕೊಡಲ್ಲ. ಅವ್ರ ಭಕ್ತಿಯಿಂದ ಕಾಣಿಕೆ ಅಂತ ಒಂದು ತಟ್ಟೆ ಮಡಿಗೆ ತಟ್ಟೆಯೊಳಗೆ ಹಾಕ್ತಾರೆ. ಆ ಕಾಣಿಕೆನೂ ಸುತ್ತ ನಾವು ದಾಸೋಹಕ್ಕೆ ಖರ್ಚು ಮಾಡೋದು. ಡೈಲಿ ಎರಡರಿಂದ ಮೂರು ಸಾವಿರ ಜನ ಭಕ್ತರು ಬರ್ತಾರೆ, ಅವ್ರ ದಾಸೋಹಕ್ಕೆ ವ್ಯವಸ್ಥೆ ಮಾಡ್ಲೇಬೇಕು. ಆ ದಾಸೋಹದ ವ್ಯವಸ್ಥೆಗೆ ನಮ್ಗೆ ಸಾಕು, ಅಷ್ಟೇ ತೃಪ್ತಿ ಸಾಕು. ಐವತ್ತು ಜನ ಯಾಕೆ ಸೀಮಿತ ಅಂದ್ರೆ, ಅಯ್ಯೋ ನಾನು ಎಲ್ಲಿಂದ ಬಂದೆ, ಯಾಕೆ ನನಗೆ ಹಂಗಾಯ್ತು, ಇಲ್ಲಿಂದ ಬಂದ್ಬಿಟ್ಟಿವಿ ಅಂತಾರೆ. ಅವ್ರಿಗೇನು ಅಂದ್ರೆ, ನಾನು ಊಟ ಎಷ್ಟು ಮಾಡ್ಬೇಕು ಅಷ್ಟು ಮಾಡಿ ನಾನು ತೃಪ್ತಿ ಪಡ್ಬೇಕೇ ಹೊರತು ಮಾಡ್ದಷ್ಟು ನಾನು ಮಾಡಿ ಅಜೀರ್ಣ ಮಾಡ್ಕೊಳಕ್ ನನಗೆ ಇಚ್ಛೆ ಇಲ್ಲ. ಐವತ್ತು ಜನಕ್ಕೆ ಒಳ್ಳೇದಾದ್ರೆ ನನ್ಗೆ ಐದ್ ಸಾವಿರ ಜನಕ್ಕೆ ಒಳ್ಳೇದ್ ಮಾಡ್ದಷ್ಟು ತೃಪ್ತಿ. ಐದ್ ಸಾವಿರ ಜನ ಕೂಡಾಕ ಬಂದ್ಬಿಟ್ಟು ಅಯ್ಯೋ ಒಳ್ಳೇದಾಗ್ಲಿಲ್ಲ ಒಳ್ಳೇದಾಗ್ಲಿಲ್ಲ, ಅಲ್ಲಿ ಗೌಡಗೆರೆಗೆ ಹೋದೆ ನನ್ಗೆ ಒಳ್ಳೇದಾಗ್ಲಿಲ್ಲ, ಗೌಡಗೆರೆಗೆ ಹೋದೆ ನನ್ಗೆ ಒಳ್ಳೇದಾಗ್ಲಿಲ್ಲ, ಆ ಭವಿಷ್ಯ ಆಗ್ಬೇಕು. ದೇವ್ರ ಹೆಸರು ನನ್ನ ಸ್ವಾರ್ಥಕ್ಕೋಸ್ಕರ ದೇವ್ರ ಹೆಸರನ್ನ ಹಾಳು ಮಾಡಕ್ ಇಚ್ಛೆ ಪಡೋದು ಬೇಡ, ಆಯ್ತಾ? ಐವತ್ತು ಜನಕ್ಕೆ ಅಲ್ಲಿ ಒಳ್ಳೇದಾಗಲಿ ಸಾಕು ಅಂತ ಹತ್ರ ನಾವು ಐವತ್ತು ಜನಕ್ಕೆ ಹೇಳಕ್ ಇಷ್ಟಪಡ್ತದ್ದು. ಆದ್ರಿಂದ ಭಕ್ತರುಗಳು ಒಂದು ನಂಬಿಕೆ, ಒಂದು ವಿಶ್ವಾಸ, ಒಂದು ಪ್ರೀತಿ ಇರೋದಿಟ್ಟವ್ರೆ. ಆ ನಂಬಿಕೆ, ಆ ಪ್ರೀತಿ, ಆ ವಿಶ್ವಾಸ ಉಳಿಸ್ಕೋಗೋದೇ ನನ್ನೊಂದು ಆಸೆ. ಮತ್ತೆ ಅವರು ದಾಟ್ಬೇಕಾದ್ರೂ ಅಷ್ಟೇನೆ, ಒಳ್ಳೆ ಒಳ್ಳೇದು ಅಂತ ಹೋದ್ರೆ ಬಲಗಾಲಿಂದ ದಾಟ್ಕೋದ್ರೆ ಪಕ್ಕಾ ಕೆಲಸ ಆದೇ ಆಗ್ತದೆ ಅಂತ. ಅಯ್ಯೋ ನನಗೆ ಎಡಗಾಲ್ ದಾಟ್ತು, ನನಗೆ ಬಲಗಾಲ್ ದಾಟ್ತು ಅಂತಂದ್ರೆ ಆದ್ರೆ ಅವ್ರ ಮನ್ಸಲ್ಲಿ ಒಂದು ಕುರ್ತ್ಕೊಂಡಿರ್ಬೇಕು, ಕುರ್ತ್ಕೊಂಡ್ರೆ ಬಲಗಾಲಿಂದ ದಾಟ್ಕೋದ್ರೆ ಪಕ್ಕಾ ಕೆಲಸ ಆಗ್ತದೆ ಅಂತ. ಆದ್ರಿಂದ ಈ ಕ್ಷ ಮತ್ತೆ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದಾಸೋಹ ನಡೆಯುವಂಥದ್ದು. ಯಾವುದೇ ಸಮಯ ಸಂದರ್ಭದಲ್ಲಿ ಬಂದ್ರು ಸುಧಾ ದಾಸೋಹ ಸಿಗ್ತದೆ. ಬೇಕಾದ್ರೆ ಪರೀಕ್ಷೆ ಮಾಡ್ಬೇಕು ಅಂತ ಬೇಕಾದ್ರೆ ಬಂದು ನೋಡಿ, ದಾಸೋಹ ಸಿಗ್ತದೆ. ಒಟ್ನಲ್ಲಿ ಏನಪ್ಪಾ ಅಂತಂದ್ರೆ ನಂಬಿಕೆಯಿಂದ ಬರ್ಬೇಕು. ನಂಬಿಕೆಯಿಂದ ಬಂದ್ರೆ ಖಂಡಿತ ನಿಮ್ಗೆ ಒಳ್ಳೇದಾಗುವಂತ ಸಂದರ್ಭ. ಯಾಕೆಂದ್ರೆ ಎರಡ್ ಸಾವಿರದ ಹತ್ತನೇ ಇಸ್ವಿಲಿ ಇದೊಂದು ತಿಪ್ಪೆಗುಂಡಿ ಇದ್ದಂತ ಜಾಗ. ಆ ತಿಪ್ಪೆಗುಂಡಿ ಇದ್ದಂತ ಜಾಗ ಇವತ್ತು ಎರಡ್ ಸಾವಿರದ ಹದಿನಾಲ್ಕು ಹದಿಮೂರು ವರ್ಷ ತುಂಬಿರೋಂಥ ಸಂದರ್ಭ ಈ ಮಟ್ಟಕ್ಕೆ ಬಂದದೆ ಅಂದ್ರೆ ಅದು ದೇವಿಯ ಒಂದು ಮಹಿಮೆ, ಈ ಜಾಗದ ಒಂದು ಶಕ್ತಿ ಅಂತ ನಾವು ಹೇಳೋದಕ್ಕೆ ಸಾಧ್ಯತೆ ಇರುವಂತದ್ದು. ಆದ್ರೆ ನಂಬಿ ಬನ್ನಿ, ಖಂಡಿತ ನಿಮ್ಗೆ ತಾಯಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು ಮಾಡುವಂಥದ್ದು ನಿಶ್ಚಯ.
ಮತ್ತೆ ನಾನಿಲ್ಲಿ ಸ್ವಾಮಿಗಳ ಹತ್ರ ಹೋಗಿ ತಾಳಗರಿ ಇದನ್ನ ಕೇಳಿದ್ವಿ. ಅಲ್ಲಿ ನಮ್ಮ ಮನೇಲಿ ಏನ್ ನಡೀತು, ನಮ್ಮ ಮನ್ಸಲ್ಲಿ ಏನಿತ್ತು, ನಮ್ಮ ಮನೆ ಬಗ್ಗೆ, ನಮ್ಮ ಮನೆ ಸಮಸ್ಯೆ ಬಗ್ಗೆ ಏನಿತ್ತು, ಪ್ರತಿಯೊಂದು ಕೂಲಂಕುಷವಾಗಿ ಹೇಳಿದ್ರು. ನಮಗೆ ತುಂಬಾ ಇದ್ರ ಬಗ್ಗೆ ಪವರ್ಫುಲ್ ಇದೆ ದೇವರಲ್ಲಿ, ಮತ್ತು ಪವಾಡನೂ ಇದೆ.
ಅಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.